ನಾಗನಹಳ್ಳಿಯಲ್ಲೇ ಒಂದು ವಿಶೇಷ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಸೇರಿದ್ದೇವೆ. ಶ್ರೀ ಲಕ್ಷ್ಮೀ ದೇವಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ನೂತನ ಕಟ್ಟಡವನ್ನ ಉದ್ಘಾಟನೆ ಸಮಾರಂಭದಲ್ಲಿ ನಮ್ಮ ನಾಯಕರು, ಮಾಜಿ ಸಚಿವರು, ವಿಧಾನ ಪರಿಷತ್ ಸದಸ್ಯರ ಕಾರ್ಯಕ್ರಮ ಬಂದಿರತಕ್ಕಂಥದ್ದು ಬಹಳ ನಮಗೆ ಖುಷಿಯಾಗಿದೆ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಆತ್ಮೀಯವಾಗಿ ಮತ್ತೊಮ್ಮೆ ಆ, ಅಭಿನಂದಿಸುತ್ತೇನೆ. ಯಾಕಂದ್ರೆ ಅವರೆಲ್ಲ ಕೆಲಸ ಕಾರ್ಯಗಳು ಬಿಟ್ಟು ಇಲ್ಲಿವರೆಗೆ ಬಂದಿದ್ದಾರೆ ಅಂದ್ರೆ ನಿಜಕ್ಕೂ ಸಹ ಅವರು ನಮ್ಮ ಜನಾಂಗದ ಮೇಲೆ ಇರ್ತಕ್ಕಂಥ ಪ್ರೀತಿ ಯಾವಾಗಲೂ ಸಹ ತೋರಿಸ್ತದೆ ಅಂತಕ್ಕಂಥದ್ದು ಅತ್ಯಂತ ಈಗಾಗಲೇ ಸೊಗಸಾಗಿ ಮಾತಾಡಿದ್ದಾರೆ, ಸಾಕಷ್ಟು ವಿಷಯಗಳನ್ನ ನಿಮ್ಗೆ ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಅವರು, ವೇದಿಕೆಯ ಮೇಲೆ ಇರ್ತಕ್ಕಂಥ ನಮ್ಮ ಗ್ರಾಮದ ಎಲ್ಲ ಹಿರಿಯರು, ಯಜಮಾನರುಗಳು, ನಮ್ಮ ನಾಗರಾಜಣ್ಣ ಅವರು ಸಹ ಬಂದಿದ್ದಾರೆ. ನಮ್ಮ ಪ್ರಿನ್ಸಿಪಾಲ್, ಓ ನೀವು ಇದೇ ಊರವರ? ಓ ನಂಗೆ ಗೊತ್ತಾಗಲಿಲ್ಲ ನಾಗರಾಜಣ್ಣ ಇದೇ ಊರವರು ಅಂತ. ನಮ್ಮಲ್ಲಿ ಪ್ರಿನ್ಸಿಪಾಲ್ ಆಗಿದ್ರು, ಬಹಳ ಒಳ್ಳೆ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಗ್ರಾಮದ ಎಲ್ಲ ತಾಯಂದಿರ ಹಿರಿಯರೇ, ಬಹಳ ವಿಶೇಷವಾಗಿ ನಾಗನಹಳ್ಳಿ ಗ್ರಾಮದಲ್ಲಿ ಕಟ್ಟಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತಕ್ಕಂಥದ್ದನ್ನ ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರತಕ್ಕಂಥದ್ದು, ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಮಹಾಲಕ್ಷ್ಮಿಯರು ಹೆಚ್ಚು ಬಂದಿರತಕ್ಕಂಥದ್ದು ಮೊದಲೇ ಖುಷಿ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ಬಹಳ ಸಂತೋಷದಿಂದ ಹೇಳಕ್ ಇಚ್ಛೆ ಪಡ್ತೀನಿ. ಗ್ರಾಮ ಅಂದ್ರೆ, ಗ್ರಾಮ ದೇವತೆಗಳು ಅಂದ್ರೆ, ಮತ್ತೆ ಗ್ರಾಮದ ಹಬ್ಬಗಳು ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಯಾವಾಗ ಮಹಿಳೆಯರು, ತಾಯಂದಿರು, ಅಕ್ಕಂದಿರು ಹೆಚ್ಚು ಸ- ಸಂಭ್ರಮಿಸ್ತಾರೆ, ಅವಾಗ ಆ ಒಂದು ಸಮಾರಂಭಕ್ಕೆ ಕಳೆ ಬರ್ತದೆ ಅಂತಕ್ಕಂಥ ಒಂದು ಭಾವನೆಯಲ್ಲಿ ನಾನು ಅದು ಸಹ ಭಾವಿಸ್ತೀನಿ. ನಾಗನಹಳ್ಳಿ ಇವತ್ತು ಸಿಟಿಯಿಂದ ಬಹಳ ದೂರ ಏನಿಲ್ಲ, ನಾಗನಹಳ್ಳಿನೂ ಸಹ ಸಿಟಿ ಆಗ್ಬಿಟ್ಟಿದೆ. ಒಂದ್ ಟೈಮ್ನಲ್ಲಿ ನಾನು ನಾಗನಹಳ್ಳಿ ಸಣ್ಣ ವಯಸ್ಸಲ್ಲಿ ಬರ್ತಾ ಇದ್ದೆ. ಇಲ್ಲಿ ನಮ್ಮ ಸಂಬಂಧಿಕರಿದ್ದಾರೆ ಸಾಕಷ್ಟು ಜನ, ನಮ್ಮ ಸಾಕಷ್ಟು ಜನ ಇದ್ದಾರೆ. ಈಗ ತಾನೇ ನಮ್ಮ ಅಣ್ಣನ ಮಗಳು ಸಹ ಸಿಕ್ಕಿದ್ಲು ಇಲ್ಲೇನೆ, ಸುವರ್ಣ ಅಂತ ಸಹ ನಮ್ಮ ಅಣ್ಣನ ಮಗಳಿದ್ದಾಳೆ. ಇಲ್ಲೇ ವೇದಿಕೆ ಮೇಲೆ ನಮ್ಮ ಕುಮಾರ್ ಗೌಡರ ಅಕ್ಕನ ಮಗನು ಸಹ, ಮಾವನ ಸೋದರ ಮಾವ ಅವರು ಸಹ ಇದ್ದಾರೆ. ಈ ತರ ಎಲ್ಲರೂ ಸಹ ಸಾಕಷ್ಟು ಸಂಬಂಧ ನಮಗಿದೆ ಅದರಿಂದ ಸಹ. ಮತ್ತೆ ಗ್ರಾಮ ಗ್ರಾಮ ಅಲ್ಲ, ಈಗ ಗ್ರಾಮ ಹೋಗಿ ಸಿಟಿ ಆಗ್ಬಿಡ್ತು. ನಾಗನಹಳ್ಳಿ ಅನ್ನುವಂತ ತೆಗೆದ್ಬಿಟ್ಟು ಒಂದಲ್ಲ ಒಂದಿನ ಬದಲಾವಣೆ ಮಾಡ್ಕೊತೀರಿ ನೀವು, ಗ್ಯಾರಂಟಿ ಡೆಫಿನೆಟ್ ಮಾಡ್ತೀರಿ. ಅದು ಸಿಟಿಯ ಇವತ್ತು ನಮ್ಮ ಸಿಟಿಯಿಂದ ನಮ್ಮನೆಗೆ ಹೋಗಕ್ಕೆ ಎಷ್ಟು ದೂರ ಇದೆಯೋ ಕೆ ಆರ್ ಸರ್ಕಲ್ ಇಂದ ನಾಗನಹಳ್ಳಿಗೆ ಬರೋಕ್ಕೂ ಅಷ್ಟೇ ದೂರ ಇದೆ. ಏನ್ ಮಾಡೋದು, ವಿವೇಕಾನಂದ ನಗರಕ್ಕೆ ಹೋಗಕ್ಕೆ ಎಷ್ಟು ದೂರ ಇದೆ, ನಾಗನಹಳ್ಳಿಗೆ ಬರೋಕ್ಕೆ ಇನ್ನೂ ಬೇಗ ಬಂದ್ಬಿಡ್ಬೋದು ನಾವು, ಟ್ರಾಫಿಕ್ ಕಮ್ಮಿ ಅಲ್ವಾ? ಅದರಿಂದ ಈ ಸಿಟಿ ಭಾಗದಲ್ಲಿ ಇರ್ತಕ್ಕಂಥ ಗ್ರಾಮೀಣ ಸೊಗಡು ಅಂದ್ರೆ ಇದು ಸಿಟಿ ಆದ್ರೂ ಸಹ, ಸಿಟಿ ಭಾಗಕ್ಕೆ ಬರ್ತಾ ಇದ್ರು ಸಹ ನಮ್ಮ ಗ್ರಾಮೀಣ ಸೊಗಡನ್ನ ನಾವು ಸಾಕಾರವಾಗಿ ನಾವು ಮಾಡ್ಕೊ ಬರ್ತಾ ಇರ್ತಕ್ಕಂಥದ್ದು ಬಹಳ ಖುಷಿ ಆಗುತ್ತೆ. ಯಾವುದೇ ಕಾರ್ಯಕ್ರಮ ಇರ್ಬೋದು ಒಗ್ಗಟ್ಟಾಗಿ ಮಾಡಬೇಕು. ನಿಮಗೆ ಗೊತ್ತಿದೆ, ನಿಮಗೆ ಇವತ್ತು ದೇಶ ಒಡೆಯುವಂತ ಕೆಲಸ ಆಗ್ತಾ ಇದೆ. ಇವತ್ತು ಸೆನ್ಸಸ್ ಅಂದ್ರೆ ಜನಗಣತಿ, ಜನಗಣತಿ ಯಾರಪ್ಪ ಕೇಳಿದ್ರ? ಇಲ್ಲಿರೋ ಯಾರು ಜನಗಣತಿ ಮಾಡಿ ನಮ್ಗೆ ನಮ್ ಜಾತಿ ಯಾವ್ದು ನಮ್ಗೆ ಗೊತ್ತಿಲ್ಲ, ನೀವ್ ಯಾರ ಕೇಳಿದೀರಾ? ಕೇಳಿಲ್ಲ. ಆದ್ರೆ ಅವ್ರ ರಾಜಕೀಯ ಉದ್ದೇಶ ದುರುದ್ದೇಶ ಬೇರೆ ಇದೆ. ನಾವು ಪ್ರತಿಯೊಬ್ರು ಸಹ ಒಕ್ಕಲಿಗ ಒಕ್ಕಲಿಗ ಅಂತ ಬರ್ಸಿ ಬೇಡ ಅನ್ನಲ್ಲ. ಧರ್ಮ ಯಾವ್ದು ಅಂದ್ರೆ ಹಿಂದೂ ಅಂತ ಬರ್ಸ್ಬೇಕು, ಹೌದಲ್ವಾ? ಲಿಂಗಾಯತ ಲಿಂಗಾಯತ ಅಂತ ಬರ್ಸಿ, ಜಾತಿ ಲಿಂಗಾಯತ, ಧರ್ಮ ಯಾವ್ದು? ಹಿಂದೂ ಧರ್ಮ. ಒಬ್ಬ ಮುಸ್ಲಿಂ ಮುಂದೆ ಹೋಗಿ, ಚರ್ಚ್ ಮುಂದೆ ಹೋಗಿ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅನ್ಸದೆ ಹಿಂದೂ ಅಂತ ಬರೀತಾನ ಅವನು? ಬರೀಲಿಕ್ಕೆ ಸಾಧ್ಯ ಇಲ್ಲ. ಮುಸ್ಲಿಂ ಮುಸ್ಲಿಂ ಅಂತ ಬರ್ತಾನೆ. ಅವ್ರಿಗಿರೋ ಸ್ವಾಭಿಮಾನ, ಅವ್ರಿಗಿರೋ ಆತ್ಮಾಭಿಮಾನ ನಮ್ಗೆ ಯಾಕಿಲ್ಲ? ದಯಮಾಡಿ ಅರ್ಥ ಮಾಡ್ಕೋಬೇಕು. ಹಿಂದೂತ್ವ ಬರ್ಬೇಕು. ಲಿಂಗಾಯತ ಇರ್ಬೋದು, ಆಚಾರ ಇರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರತಿಯೊಂದು ಜಾತಿ, ಜೈನ್ ಸಮಾಜ ಇರ್ಬೋದು. ಜೈನ್ ಸಮಾಜದಲ್ಲಿ ಕಣ್ಣಾಸ್ಪತ್ರೆ ಮಡಗಿದೆ, ಸೇವೆ ಮಾಡ್ತಾ ಇದ್ದಾರೆ ನಾವು. ಆ ಥರದ್ದು ಯಾವ್ದಾದ್ರು ಒಂದು ಸೇವೆ ನೋಡಿದೀರಾ ಬೇರೆ ಜನಾಂಗದಲ್ಲಿ? ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಹಿಂದೂ ಧರ್ಮ ಉಳಿದ್ರೆ ಈ ರೀತಿ ದೇವಸ್ಥಾನಗಳನ್ನ ನೂರಾರು ಕಟ್ಟಬೇಕು, ದೇವಾಲಯಗಳನ್ನ ಕಟ್ಟಬೇಕು, ರಾಮ ಮಂದಿರಗಳಲ್ಲಿ ಪೂಜೆ ಪುರಸ್ಕಾರ ನಡಿಬೇಕು, ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರಗಳು ನಡಿಬೇಕು, ಇವೆಲ್ಲವೂ ನಡಿಬೇಕು. ನಾವು ನಾವು ಕಚ್ಚಾಡೋದನ್ನ ನಿಲ್ಲಿಸ್ಬೇಕು. ಒಕ್ಕಲುತನ ಅಂದ್ರೆ ಈ ಸಮಾಜ ಪ್ರತಿಯೊಬ್ಬರು ಹಿಂಗ್ ಕೊಟ್ಟಂತ ಸಮಾಜ, ಯಾವತ್ತು ಕೈ ನೀಡಿ ಬೇಡದಂತ ಸಮಾಜ ಅಲ್ಲ ಇದು. ಅದಕ್ಕೋಸ್ಕರ ನಮ್ಮ ಸಮಾಜ ಯಾವಾಗ್ಲೂ ಒಗ್ಗಟ್ಟಾಗಿರ್ಬೇಕು. ಸಮಾಜ ಅಂತ ತಕ್ಷಣ ಹೇಳ್ತಾ ಇರೋದು ಬರೀ ಗೌಡ್ರಲ್ಲ, ನಮ್ ಜೊತೆ ಬದುಕುವಂತ ಸವಿತಾ ಸಮಾಜ ಇರ್ಬೋದು, ಆಚಾರ ಇರ್ಬೋದು, ಬಡಿಗ ಇರ್ಬೋದು, ಚಿನ್ನ ಕೆಲಸ ಮಾಡೋದು ಇರ್ಬೋದು, ಅವ್ರೆಲ್ಲರೂ ಸಹ ಹಿಂದೂಗಳು. ನಮ್ಮನ್ನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಪ್ರತಿಯೊಬ್ರು ಸಹ ನಮ್ಮವರು. ಈ ಮೂರು ಈ ಊರಲ್ಲಿ ಒಬ್ಬ ಮುಸ್ಲಿಂ ಇದ್ರೆ ಅವ್ರನ್ನ ನಾವು ನೂಕ್ಬಿಡ್ತೀವಾ? ಅವರು ನಮ್ಮವರು ಅಂತಕ್ಕಂಥ ಭಾವನೆಯಿಂದ ನಾವು ಅವ್ರನ್ನ ಭಾವಿಸ್ತೀವಿ. ಆದ್ರೆ ಅವ್ರ ಜೊತೆ ಒಬ್ರು ಒಬ್ರೇ ಒಬ್ರು ಉಳಿಸ್ತಾರ ಅವರು. ನಮ್ ಧರ್ಮ ಉಳಿಸೋರು ಯಾರು? ಇಲ್ಲಿ ಕೂತಿರ್ತಕ್ಕಂಥ ತಾಯಿಂದಿರು, ಕೂತಿರ್ತಕ್ಕಂಥ ನಮ್ಮೆಲ್ಲ ಅಣ್ಣ ತಮ್ಮಂದಿರು. ಈ ಧರ್ಮವನ್ನ ಉಳಿಸ್ಬೇಕು. ಪ್ರತಿ ಸಂದರ್ಭದಲ್ಲೂ ಸಹ ಈ ರಾಷ್ಟ್ರವನ್ನ, ರಾಷ್ಟ್ರ ಭಕ್ತಿಯನ್ನ, ಈ ರಾಷ್ಟ್ರ ಉಳಿದಿದೆ ಅಂದ್ರೆ ಅದು ಯಾವ ಕಾರಣಕ್ಕೆ, ಎಲ್ಲಿಂದ? ಹತ್ತು ವರ್ಷದಿಂದ ದೇಶದ ಪರಿಸ್ಥಿತಿ ಬೇರೆ ಇತ್ತು. ಇವತ್ತು ಹತ್ತು ವರ್ಷದಿಂದ ವಿದೇಶಕ್ಕೆ ನಾವು ಹೋದ್ರೆ ನಮ್ಮನ್ನ ಯಾರೋ ಕೀಳಾಗಿ ಕಾಣುವಂತ ಒಂದು ಪರಿಸ್ಥಿತಿ ಇತ್ತು.
ಒಬ್ಬ ದೊಡ್ಡ ಮನುಷ್ಯ ಚಾಮುಂಡಿ ಬೆಟ್ಟವೇ ಹಿಂದೂಗಳಲ್ಲ ಅಂದ.
ಹಾ ನೋಡಪ್ಪ, ಚಾಮುಂಡಿ ಬೆಟ್ಟನೇ ನಮ್ದಲ್ಲ ಅಂದ್ರೆ ಇನ್ಯಾರ್ದಪ್ಪ? ಇನ್ಯಾರ್ದು ಹೇಳಿ ಹೋಗ್ಲಿ, ನಾವು ಯಾರ ಬಗ್ಗೆನೂ ಮಾತಾಡೋದು ಬೇಡ. ಚಾಮುಂಡಿ ಬೆಟ್ಟನೇ ನಮ್ದ, ನಮ್ದು ಬೇರೆಯವ್ರದ್ದು ಹೇಳಿ ನೀವು.
ನಮ್ದು.
ಚಾಮುಂಡಿ ಬೆಟ್ಟ ನಮ್ದು ಬೇರೆಯವ್ರದ್ದು ಹೇಳಿ. ಚಾಮುಂಡಿ ಬೆಟ್ಟ ನಮ್ದು, ಹಿಂದೂಗಳದು. ಇಂಥ ಸಂದರ್ಭ, ಇಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ನೀವೆಲ್ಲ ಒಂದು ಯೋಚನೆ ಮಾಡ್ಬೇಕು. ಹಿಂದುತ್ವ ಉಳಿದ್ರೆ
ಅಲ್ಲ, ರಾಜಕೀಯ ಅಧಿಕಾರ ಸಿಕ್ಕುತ್ತೆ ಅಂತ ನಮ್ಮಪ್ಪ ಇವನ ಅಲ್ಲ ಅನ್ನಕ್ಕಾಗತ್ತ ಅಪ್ಪನ್ನ?
ನೋಡಿ, ರವಿಯಣ್ಣ ಹೇಳ್ತಾ ಇದ್ರೆ ರಾಜಕೀಯ ಸಿಗ ಸಿಗುತ್ತೆ, ಎಂ ಎಲ್ ಎ ಆಯ್ತೀನಿ, ನಾ ಎಂ ಪಿ ಆಯ್ತೀನಿ ಅಂದ್ಬಿಟ್ಟು ನಮ್ಮ ಅಪ್ಪನ್ನ ನಮ್ಮ ಅಮ್ಮನ್ನ ಅಮ್ಮ ಅಲ್ಲ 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 ಅಂತ ಹೇಳಕ್ಕಾಗತ್ತಾ? ನಮ್ಮಪ್ಪ ಅಲ್ಲ ಅಂತ ಹೇಳಕ್ಕಾಗತ್ತಾ? ನಮ್ಮಮ್ಮ ಅಲ್ಲ ಅಂತ ಹೇಳಕ್ಕಾಗತ್ತಾ? ಇದನ್ನ ನಾವು ಅರ್ಥ ಮಾಡ್ಕೊಂಡು ಬದುಕೋಣ. ನಾವೆಲ್ಲರೂ ಸಹ ಒಟ್ಟಿಗೆ ಸೇರಿ ಸಮಾಜ ಕಟ್ಟುವಂತ ಕೆಲಸ ಮಾಡೋಣ. ನೆಮ್ಮದಿಯಿಂದ ಸಂತೋಷದಿಂದ ಒಬ್ರಿಗೊಬ್ರು ಕಷ್ಟಕ್ಕೆ ನಾವು ಹೋಗ್ಬೇಕು, ಅವ್ರ ಜೊತೆ ಇರ್ಬೇಕು. ಯಾರೋ ಒಬ್ರು ಕಷ್ಟ ಇದೆ ಅಲ್ಲ ಅಂತ ಕೈ ಹಿಡಿಯುವಂತ ಕೆಲಸವನ್ನ ನಾವು ಮಾಡ್ಬೇಕು. ಅವಾಗ್ಲೇ ಗ್ರಾಮ ಗ್ರಾಮ ಉಳಿಬೇಕು. ನಮ್ಮ ಗ್ರಾಮ, ನಮ್ಮೂರು, ನಮ್ಮ ದೇಶ. ನಾವು ಬೇರೆ ರಾಜ್ಯಕ್ಕೆ ಹೋದ್ರೆ ಏನ್ ಹೇಳ್ತೀವಿ? ತಿರುಪತಿಗೆ ಹೋದ್ರೆ ಏನ್ ಹೇಳ್ತೀವಿ? ನಾವು ನಾಗನಹಳ್ಳಿಯವರು ಅಂತ ಹೇಳ್ತೀವಾ? ಕರ್ನಾಟಕ ರಾಜ್ಯದವರು ಅಂತ ಹೇಳ್ತೀವಿ, ಮೈಸೂರವರು ಅಂತ ಹೇಳ್ತೀವಿ. ಆದ್ರೆ ಬೇರೆ ದೇಶಕ್ಕೆ ಹೋದ್ರೆ ಏನ್ ಹೇಳ್ತೀವಿ? ಕರ್ನಾಟಕದವರು ಅಂತ ಹೇಳ್ತೀವಾ? ಭಾರತ ದೇಶದವರು ಅಂತ ಹೇಳ್ತೀವಿ, ಇಂಡಿಯಾದವರು ಅಂತ ಹೇಳ್ತೀವಿ. ಅತ್ಯಂತ ಹೆಮ್ಮೆಯಿಂದ ಹೇಳ್ತೀವಿ. ನಮ್ಮ ತಾಯ್ನಾಡು ಯಾವ್ದಂದ್ರೆ, ಬೇರೆ ದೇಶಕ್ಕೆ ಹೋದ್ರೆ ನಮ್ಮ ತಾಯ್ನಾಡು ಯಾವ್ದಂದ್ರೆ ಇಂಡಿಯಾ, ಭಾರತ ನಮ್ಮ ತಾಯಿ ಅಂತ ಹೇಳ್ತೀವಿ. ಆ ರೀತಿಯಾದಂತ ಭಾವನೆಯಲ್ಲಿ ನಾವೆಲ್ಲ ಅಣ್ಣ ತಮ್ಮದ ರೀತಿ ಬದುಕಬೇಕು. ಇವತ್ತು ಮಹಾಲಕ್ಷ್ಮಿ ಟೆಂಪಲ್ ಆಗಿದೆ. ಬಹಳ ನನಗೆ ಸ್ವಲ್ಪ ಬಹಳ ಅರಿವಿರಲಿದೆ ಈ ಟೆಂಪಲ್ ಇಷ್ಟು ಚೆನ್ನಾಗಿದೆ. ನಮ್ಮ ಕುಟುಂಬ ಸಮೇತ ಬಂದು ಒಂದು ಪೂಜೆನ ನೆಕ್ಸ್ಟ್ ವೀಕ್ ಎಲ್ಲ ಯಾವಾಗ ಒಂದ್ಸಲ ಬಂದು ಬಹಳ ಖುಷಿಯಾಗಿದೆ ನನಗೆ, ಬಹಳ ಖುಷಿಯಾಗಿದೆ ಮಹಾಲಕ್ಷ್ಮಿ ಟೆಂಪಲ್ ನೋಡಿ. ನಮ್ಮವರು ಈ ಯೋಚನೆ ಮಾಡಿ ದೇವಸ್ಥಾನ ಕಟ್ಟಿದ್ದಾರೆ, ಖುಷಿಯಾಗಿದೆ. ಮತ್ತೆ ಸಿ ಟಿ ರವೀಣ್ಣವರು ಬೆಂಗಳೂರಿಂದ, ಚಿಕ್ಕಮಗಳೂರಿಂದ ಬಂದ್ರ, ಬೆಂಗಳೂರಿಂದ ಬಂದ್ರೆ ಗೊತ್ತಿಲ್ಲ, ಅಲ್ಲಿಂದ ಅಲ್ಲಿ ಬಂದಿದ್ದಾರೆ ಅಂದ್ರೆ ನಿಜಕ್ಕೂ ಸಹ ನಾವು ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನ ಮತ್ತೊಮ್ಮೆ ಸಲ್ಲಿಸ್ತಾ, ಬಹಳ ವಿಶೇಷವಾಗಿ ಬಹಳ ಸಂತೋಷವಾಗಿ ನೆಮ್ಮದಿಯಿಂದ ನಾಗನಹಳ್ಳಿ ಬದುಕ್ಲಿ, ನಿಮ್ ಜೊತೆ ನಾವು ಸದಾಕಾಲ ಇರ್ತೀವಿ ಅಂತಕ್ಕಂಥದ್ದನ್ನ ಸಂದರ್ಭ ಹೇಳ್ತಾ ಎಲ್ಲ ಅಕ್ಕಂದಿರಿಗೆ ತಾಯಿಂದಿರಿಗೆ ಮತ್ತೊಮ್ಮೆ ನಮಸ್ಕಾರ ತಿಳಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಆ ತಾಯಿ ಮಹಾಲಕ್ಷ್ಮಿ ನಾಗನಹಳ್ಳಿ ಜನರಿಗೆಲ್ಲರಿಗೂ ಸಹ ಒಲಿಲಿ, ಎಲ್ಲರೂ ನೆಮ್ಮದಿಯಿಂದ ಸಂತೋಷದಿಂದ ಬದುಕಿ ಅಂತಕ್ಕಂಥದ್ದು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.